P of X is equal to ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಹತ್ತು. ಇದೊಂದು ವರ್ಗ ಬಹುಪದೋಕ್ತಿ, ಆದರ್ಶ ರೂಪದಲ್ಲಿರ್ತಕ್ಕಂಥ ವರ್ಗ ಬಹುಪದೋಕ್ತಿ. ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ನಮ್ದು ಕೊಟ್ಟಂತ ಬಹುಪದೋಕ್ತಿ ಯಾವುದು? P X. ಇದು ಆದರ್ಶ ರೂಪದಾಗದ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಹತ್ತು ಆದರ್ಶ ರೂಪದಲ್ಲಿರ್ತಕ್ಕಂಥ ವರ್ಗ ಬಹುಪದೋಕ್ತಿ. ಯಾಕಂದ್ರೆ A X square plus B X plus C. ಇಲ್ಲಿ ಎ ಅಂದ್ರೆ ಎಷ್ಟು? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟೈತಿ? ಎರಡು. ಬಿ ಅಂದ್ರೆ ಎಕ್ಸ್ನ ಸಹಗುಣಕ ಮೈನಸ್ ಒಂಬತ್ತು. ಅದೇ ರೀತಿ ಸ್ಥಿರಾಂಕ ಸಿ ಅಂದ್ರೆ ಹತ್ತು ಪ್ಲಸ್ ಹತ್ತು. ಇಲ್ಲಿ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಬೇಕಾದ್ರೆ ನಿಮ್ಗೆ ಯಾರು ಗೊತ್ತಾ? ಶೂನ್ಯತೆ ಗುಣಲಬ್ಧ alpha into beta, alpha into beta. ಶೂನ್ಯತೆಗಳ ಗುಣಲಬ್ಧ ಕಂಡು ಸೂತ್ರ alpha into beta is equal to C upon A. ಇಲ್ಲಿ ನೋಡಿ, ಸಿ ಅಂದ್ರೆ ಎಷ್ಟು? ಸ್ಥಿರಾಂಕ ಹತ್ತು. ಎ ಅಂದ್ರೆ ಎರಡು. ಇಲ್ಲಿ ಎರಡು ಮತ್ತು ಹತ್ತು ಎರಡನೇ ಭಾಗ ಹೋಗ್ತಾವ. ಇಲ್ಲಿ ಎರಡು ಒಂದೇ ಎರಡು, ಎರಡು ಐದಲೇ ಹತ್ತು. ಅಂದ್ರೆ ಎಷ್ಟಾಯ್ತು? ಅಲ್ಫಾ ಇಂಟು ಬೀಟಾ ಶೂನ್ಯತೆ ಗುಣಲಬ್ಧ is equal to ಐದು. ಇದು ಒಂದು ಮಾರ್ಕ್ಸ್ ಪ್ರಶ್ನೆ.